ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಮತ್ತೀಗ ನ್ಯಾಷನಲ್ ಹೈವೇ ಟೋಲ್ ಆಗಿದೆ, ಮತ್ತೆ ಇದಕ್ಕೆ ನಾವು ಮಾಡ್ಬೇಕಾಗ್ತದೆ. ಸೊ ಅನಾವಶ್ಯಕ ಇದು. ಚರ್ಚೆ ಮಾಡಬೇಕು, ಯಾಕಾಗಿದೆ ಏನಾಗಿದೆ. ಅವರು ಮಾಡ್ತಾರೆ, ಅದ್ರ ಬಗ್ಗೆ ಅವ್ರು ಹೇಳಲ್ಲ, ನಾವ್ ಮಾಡ್ತೀವಿ ನಾವ್ ಹೇಳಲ್ಲ. ಕಂಬೈಂಡ್ ಆಗಿ ಎಲ್ಲೋ ಸುಮ್ಮನೆ ಜನರ ಗೊಂದಲಕ್ಕೆ ಈಡ ಈಡು ಮಾಡುವಂತ ಪ್ರಯತ್ನ ಆಗಬಾರ್ದು. ಈಗ ಅವ್ರ ಕಾಲದಲ್ಲಿ ಹಾಲ್ ದರ ಆಗಿದ್ರಲ್ಲ, ಆಗಿಲ್ಲ, ಬಿಜೆಪಿಯಲ್ಲಿ ಆಗಿದ್ದಾರೆ, ನಮ್ಮ ಕಾಲದಲ್ಲೇ ಆಗಿದೆ. ಅದು ಯಾಕಾಗಿದೆ ಸೈಂಟಿಫಿಕ್ ರೀಸನ್ ಹೇಳುವಂತ ಪ್ರಯತ್ನ ಆಗಬೇಕು. ಅನಾವಶ್ಯಕ ರಾಜಕೀಯಕ್ಕೋಸ್ಕರ ವಿರೋಧ ಆಗಬಾರ್ದು.
ಎಲ್ಲಿಗೆ ಹೋದ್ರು ಹೋಗಿ ಬಂದ ನಂತರ ಏನು ಬೆಳವಣಿಗೆ ಮತ್ತು ವಿಶೇಷ?
ಈಗ ತರಕಾರಿ
ಏನ್ ಬೆಳವಣಿಗೆ ಏನಿಲ್ಲ, ಡೆಲ್ಲಿಗೆ ಹೋಗಿದೀವಿ, ಏನ್ ಅದ್ರಾಗ ಏನು ವಿಶೇಷ ಏನಿಲ್ಲ.
ಊಟ ಮಾಡಿದ್ದೆ ವಿಶೇಷ ಆಗ್ಬಿಟ್ಟೈತೆ ಸರ್.
ಆ,
ಕುಮಾರಸ್ವಾಮಿ ಅವ್ರ ಮನೆಯಲ್ಲಿ ಊಟ ಮಾಡಿದ್ದೇನೆ ವಿಶೇಷ ಆಗ್ಬಿಟ್ಟೈತೆ ಸರ್.
ಕುಮಾರಸ್ವಾಮಿ ಭೇಟಿಯಾಗಿದ್ದು, ಪ್ರಹ್ಲಾದ್ ಜೋಶಿ ಅವ್ರ ಭೇಟಿಯಾಗಿದ್ದು,
ಊಟ ಅದು ಅಧಿಕೃತ ಆಹ್ವಾನ ಮೇರೆಗೆ ಊಟ, ಅದೇನೋ ಮುಚ್ಚಿ ಮರೆ ಏನಿಲ್ಲ ಅದ್ರಾಗ. ಏನಿಲ್ಲ,
ಅಲ್ಲ ರಾಜಕೀಯ ಚರ್ಚೆ ಬಂತ ಅಭಿವೃದ್ಧಿ ಅಲ್ಲ ಸರ್, ರಾಜಕೀಯ ಚರ್ಚೆ ಬಂತ ಅಂತ, ರಾಜಕೀಯ ಚರ್ಚೆ ಬಂತ ಅಂತ
ಸತೀಶ್ ಸತೀಶ್ ಜಾರಕಿಹೊಳಿ ಅವರು ಸುಮ್ ಸುಮ್ನೆ ಯಾರಿಗೂ ಭೇಟಿ ಆಗೋದಿಲ್ಲ, ಅವ್ರಿಗೆ ದೂರ ದೃಷ್ಟಿ ಇದೆ, ಏನಾದ್ರೂ ಪ್ಲಾನಿಂಗ್ ಇದ್ದೇ ಇರ್ತದೆ ಅಂತ ಹೇಳ್ತಾರೆ ನಿಮ್ಮವ್ರೆ.
ಏನೇನಿಲ್ಲ, ಏನ್ ಪ್ಲಾನಿಂಗ್ ಇಲ್ಲ. ನಮ್ ಜಿಲ್ಲೆಗೆ ಕಾರ್ಖಾನೆ ಕೊಡತ್ ಹೋಗಿದ್ವಿ, ಅದೇ ದೂರ ದೃಷ್ಟಿ. ನಮ್ ಜಿಲ್ಲೆಗೆ ಒಂದ್ ಕಾರ್ಖಾನೆ ಕೊಡಿ, ಸುಮಾರು ಒಂದ್ ಸಾವಿರಾರು ಜನಕ್ಕೆ ಉದ್ಯೋಗ ಬರ್ತಾನೆ ಉದ್ದೇಶ ಬಿಟ್ಟ ಇದು ಹೊರತ ಅದ್ರಾಗ
ದೇವೇಗೌಡರನ್ನ ಭೇಟಿ ಆದ್ರೆ ಕುಮಾರಸ್ವಾಮಿ ಓಕೆ, ಪ್ರಹ್ಲಾದ್ ಜೋಶಿ ಓಕೆ ಸರ್, ದೇವೇಗೌಡರನ್ನ ಭೇಟಿ ಆದ್ರೆ ಹಿಂಗಾಗಿ ಸ್ವಲ್ಪ ಏನಾದ್ರೆ ರಾಜಕೀಯ ಚರ್ಚೆ
ಯಾವತ್ ಪಾಪ ಪ್ರಹ್ಲಾದ್ ಜೋಶಿ ಅವ್ರು ತೋರಿಸ್ತಿಲ್ಲ, ನೀವು ಸೋಮಣ್ಣ ಅವ್ರು ತೋರಿಸ್ತಿಲ್ಲ, ಗಡ್ಕರಿ ಅವ್ರಿಗಂತ ಅವ್ರನ್ನೂ ತೋರಿಸ್ತಿಲ್ಲ, ಒಬ್ರು ಹಿಡ್ಕೊಂಡ್ ಬರ್ತೀನಿ.
ಈ ಎಲ್ಲ ಇದರಲ್ಲಿ ನಿಮ್ಮದೇ ಹವಾ ಆಯ್ತು, ಏನು ವಿಶೇಷ ಬೆಳವಣಿಗೆ?
ಎಲ್ಲಾರು ಭೇಟಿ ಇದೀರಿ, ಎಲ್ಲ ನಮ್ಮ ರಾಜ್ಯಕ್ಕೆ ಜಿಲ್ಲೆಗೆ ಸಂಬಂಧಪಟ್ಟಂತ ಡೆವಲಪ್ಮೆಂಟ್ ವರ್ಕ್ ಅಷ್ಟೇ. ಅದರಲ್ಲಿ
ಸರ್, ಹೈಕಮಾಂಡ್ ಭೇಟಿ ಆಗಿದ್ರಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಚೇಂಜ್ ಬಗ್ಗೆ ಏನಾದ್ರು ಡಿಸ್ಕಷನ್ ಆಗಿದೆ ಸರ್?
ಸಿಎಂ ಬಗ್ಗೆ
ಇಲ್ಲ ಇಲ್ಲ, ಯಾವುದೇ ಯಾವುದೇ ಚರ್ಚೆ ಇಲ್ಲ.
ಸಿಎಂ ಹೊಂಟಿದ್ದಾರೆ ಈಗ.
ನೀವು ಅವ್ರು ಕೇಳಿ, ಸಿ ಎಂ ಅವ್ರು ಹೋಗಿದಾರೆ ಡೆಲ್ಲಿಗೆ, ಇನ್ನು ಅವ್ರು ಹೇಳ್ಬೇಕು.
ಬದಲಾವಣೆ ಏನಾದ್ರು
ಏನ್ ಹೈಕಮಾಂಡ್ ಏನಾದ್ರೆ ಭರವಸೆ ಕೊಡ್ತೀರಾ?
ನಮ್ಮ ಹಂತದಲ್ಲಿ ಏನೂ ಇಲ್ಲ, ಚರ್ಚೆ ಮಾಡೋದು ಬಿಡುದು ನಮ್ಮ ಸಂಬಂಧ ಹೇಳಿದ್ವಿ ಈಗಾಗಲೇ. ಅದೇ ಸ್ಟಾರ್ಟ್ ಈಗ ಇವತ್ತು ಕೂಡ
ಅಂದ್ರೆ ಸಿಎಂ ಅವರು ಅವಧಿ ಕಂಟಿನ್ಯೂಷನ್ ಅಥವಾ
ಅದನ್ನ ನಮಗೆ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳ್ಬೇಕು, ಸಿ ಎಂ ಅವ್ರನ್ನ ಕೇಳಿ.
ಈಗ ಒಬ್ರು ಆದ್ಮೇಲೆ ಒಬ್ರು ಡೆಲ್ಲಿಗೆ ಹೋಗ್ತಾ ಇದ್ದಾನೆ, ಬರ್ತಾನೆ ಇದ್ದಾರೆ, ಯಾರು ಏನೂ ಇಲ್ಲೇನೆ ಇಲ್ಲ ಅನ್ನತ್ತ
ಸತೀಶ್ ಜಾರಕಿಹೊಳಿ ಅವರು ಬಂದ್ರು
ವಿಶೇಷ ಉಳಿದ ಉಳಿದವ್ರು ಹೋದಕ್ಕಿಂತ ನೀವು ಹೋಗಿದ್ದೆ ಹೆಚ್ಚು ಚರ್ಚೆ ಚರ್ಚೆ ಕಾರಣ ಆಗ್ತದೆ ಏನ್ ಸರ್?
ಅಂತ ಇದ್ದಾರೆ. ಈಗ ಒಬ್ರು ಬಂದಿದ್ರೆ ಒಬ್ರು ಹೋದ, ಒಬ್ರು ಹೋದ್ ಬಂದ್ ಹೋಗಿ ಬಂದ್ಮೇಲೆ ಮತ್ತೊಬ್ರು ಹೋಗ್ತಾರೆ. ಅಲ್ಲಿ ಏನ್ ನಡೆದೈತೆ ಅನ್ನೋದು ಇನ್ನೋರಿಗೆ
ಉಳಿದವ್ರು ಹೋಗಿ ಬರೋಕ್ಕಿಂತ ನೀವು ಹೋಗಿ ಬಂದಿದ್ದೆ ಚರ್ಚೆ ಹೆಚ್ಚು ಜಾಸ್ತಿ ಆಗ್ತದೆ.
ನೀವೇ ಪತ್ತೆ ಮಾಡ್ಬೇಕಂತ ಮತ್ತೆ
ಅಲ್ಲಿ ಏನ್ ಕಾರಣ ಸರ್?
ನೆಲೆ ಹಾಕ ಹೋದ್ರ ಅದು
ಏನ್ ಮಾತಾಡಿದ್ರ ಒಳಗೆ, ಏನ್ ಹೇಳಿದ್ರು, ಯಾಕೆ ಹೋದ್ರು, ಏನ್ ಬಂದ್ರು, ನೀವು ಪತ್ತೆ ಹಚ್ಬೇಕದು.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಮಾಸ್ಟರ್ ಮೈಂಡ್.
ಸರ್, ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿ ಹೋಗಿ ಬಂದ್ರೆ ಚರ್ಚೆ ಕಾರಣ ಆಗ್ತದೆ.
ಏನೇ ಮಾಡಿದಾದ್ರೂ ಇವತ್ತಿಂದ ಲೆಕ್ಕದಲ್ಲಿ ಇರಂಗಿಲ್ಲ, ಮುಂದಿನ ಫ್ಯೂಚರ್ ಇಟ್ಕೊಂಡು ಲೆಕ್ಕದಲ್ಲೇ ಮಾಡಿರ್ತಾರೆ.
ಪ್ಲಾನಿಂಗ್ ಪ್ಲಾನಿಂಗ್
ಸೊ ಇವತ್ತಿನ ಭೇಟಿ ಇವತ್ತಿಂದಲ್ಲ, ಮುಂದಿನ ವಿಚಾರ ಅನ್ನುವಂಥದ್ದು.
ಪ್ಲಾನಿಂಗ್.
ಮುಂದಿನ ವಿಚಾರ ಅದೇ ಡೆವಲಪ್ಮೆಂಟ್ ಇಟ್ಟಿದೀವಲ್ಲ, ಡೆವಲಪ್ಮೆಂಟ್ ಇಟ್ಟು ದೂರದೃಷ್ಟಿ ಇದೆ, ಡೆವಲಪ್ಮೆಂಟ್ ಆಗ್ಬೇಕು. ನಮ್ದು ಕೂಡ ಬೆಂಗಳೂರು ಮಾದರಿಯಲ್ಲಿ ಬೆಳಗಾವ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಐದು ವರ್ಷ ಪ್ಲಾನ್ ಮಾಡ್ಲೇಬೇಕು.
ರಾಜಕಾರಣ ಏನಾದ್ರು ಚರ್ಚೆ ಇದೆ ಸರ್?
ಇಲ್ಲ, ರಾಜಕಾರಣ ಯಾವ್ದು ಇಲ್ಲ, ಡೆವಲಪ್ಮೆಂಟ್ ಬಗ್ಗೆ ಮಾತ್ರ ಚರ್ಚೆ ಆಗಿದೆ.
ನಾನು ಆಫ್ the
ದೇವೇಗೌಡರು ಏನಂದ್ರು ಸರ್?
ಏನಿಲ್ಲ, ಆಪದ ಕಡೆ ಏನ್ ಮಾಡೋದು? ಎರಡ್ ತಾಸು ಗಂಟ್ಲೆ ಏನ್ ಆಪದ ಮಾತಾಡೋದು?
ದೇವೇಗೌಡರು ಏನಂದ್ರು ಸರ್?
ದೇವೇಗೌಡ ಏನ್ ರಾಜಕೀಯ ಚರ್ಚೆ ಇಲ್ಲ. ಅವರು ಡೆವಲಪ್ಮೆಂಟ್ ನ್ಯಾಷನಲ್ ಹೈವೇ ಬಗ್ಗೆ
ಮತ್ತೆ ಅವ್ರ ಭೇಟಿ ಉದ್ದೇಶ ಏನ್ ಸರ್? ಸರ್ ಭೇಟಿನ ಅಥವಾ
ಆಕಸ್ಮಿಕ ಅದು ಹೇಳಿದ್ನ, ದೇವೇಗೌಡರ ಭೇಟಿ ಆಕಸ್ಮಿಕ. ಕುಮಾರಸ್ವಾಮಿ ನಿಶ್ಚಿತ ಅಂದ್ರೆ ಮೊದಲೇ ಶೆಡ್ಯೂಲ್ ಶೆಡ್ಯೂಲ್ ಅದು.
ಶೆಡ್ಯೂಲ್ಡ್ ಇತ್ತು, ಶೆಡ್ಯೂಲ್ಡ್.
ಸರ್, ಈಗ ಡಿ ಸಿ ಆಫೀಸ್, ಹೊಸ ಡಿ ಸಿ ಆಫೀಸ್ಗೆ ಬಜೆಟ್ ನಲ್ಲಿ ಅನೌನ್ಸ್ ಆಗಿದೆ.
ಎಸ್,
ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಸರ್? ಏನಾದ್ರು ಪ್ಲಾನ್
ಅದನ್ನೇ ಈಗ ಲ್ಯಾಂಡ್ ಲ್ಯಾಂಡ್ ನೋಡ್ತಾ ಇದೀವಿ ಎಲ್ಲಿ ಅಂತ. ಈಗ ಅದನ್ನ ನೋಡ್ಲಿಕ್ಕೆ ಹೊರಟಿದ್ವಿ. ಲ್ಯಾಂಡ್ ಎರಡು ಮೂರು ನೋಡಿ ಇಟ್ಟಿದ್ದಾರೆ. ಅಲ್ಲಿ ಮಾಡ್ಬೇಕಾ ಇಲ್ಲಿ ಮಾಡ್ಬೇಕಾ ಚರ್ಚೆ ಮಾಡ್ತಾ ಇದ್ವಿ. ಇನ್ನು ನೋಡ್ಬೇಕು.
ಸರ್.
ಸರ್, ಈಗ ಮಳೆಗಾಲ ಸ್ಟಾರ್ಟ್, ಮಳೆಗಾಲ ಈಗ ಸಮರ್ ಸ್ಟಾರ್ಟ್ ಆಗ್ತಾ ಇದೆ.
ಅಂದ್ರೆ ಇಲ್ಲಿ.
ಮಳೆಗಾಲದಲ್ಲಿ ಯಾವ ಏರಿಯಾದಲ್ಲಿ ನೀರಿನ ಸಮಸ್ಯೆ ಇತ್ತು, ಈಗ ಯಾವ ವಿಲೇಜ್ ಅಲ್ಲಿ ಡ್ರಿಂಕಿಂಗ್ ವಾಟರ್ ಸಮಸ್ಯೆ ಇದೆ ಸರ್ ಈ ವರ್ಷ ಮತ್ತೆ?
ಈ ಸಲ ಕುಡಿ ನೀರು
ಅದು
ಅದು ಯಾವ?
ನೀರು
ತಹಶೀಲ್ದಾರ್ಗೆ ಅಧಿಕಾರ ಇದೆ, ಅಧಿಕಾರ ಕೊಟ್ಟಿದ್ದಾರೆ ಡಿ ಸಿ ಅವರು. ಡಿ ಸಿ ಅವರು ಸಿ ಒ ಮಾನಿಟರ್ ಮಾಡ್ತಾ ಇದಾರೆ. ನಾವು ಮುಂದಿನ ತಿಂಗಳು ಸಭೆ ಮಾಡ್ತೀವಿ. ನೀರ ಕುಡಿ ನೀರು ಸಮಸ್ಯೆ
ಅಂದಾಜು ಎಷ್ಟು ಹಳ್ಳಿಗಳಿಗೆ ಕುಡಿ ನೀರಿನ ಸಮಸ್ಯೆ ಆಗ್ಬೋದು
ಈಗ ಇವಾಗ ಈಗ ಇಲ್ಲಿವರೆಗೆ ಏನು ಸಮಸ್ಯೆ ಇಲ್ಲ.
ಅಂತ ಪ್ಲಾನ್ಸ್ ಏನ್ ಮಾಡ್ಕೊಂಡಿದ್ದಾರ?
ಬಂದ್ರೆ ನಾವು ರೆಡಿ ಇದೆ, ದುಡ್ಡಿದೆ, ಟ್ಯಾಂಕರ್ ಮೂಲಕ ಹಾಕ್ಲಿಕ್ಕೆ ಟ್ಯಾಂಕರ್ ಮೂಲಕ ಸಮಸ್ಯೆನೇ ಆಗೋಲ್ಲ.
ಹಣಕಾಸಿನ ಕೊರತೆ ಏನಾಗಲಿ?
ಹಿಂದೆ ಕೂಡ ನಮ್ದು ಜಿಲ್ಲೆ ಪ್ರಾಬ್ಲಮ್, ಈಗಲೇ ಮಳೆ ಕೂಡ ಪ್ರಾರಂಭ ಆಗಿದೆ, ಹಿಂಗಾಗಿ ಸಮಸ್ಯೆ ಆಗೋಲ್ಲ ಅಂತ ಭಾವನೆ. ಆದ್ರೂ ಕೂಡ ಟ್ಯಾಂಕರ್ ನಿಂದ.